ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA Kannada ಭಾಷಿಕ ಅದರಲ್ಲಿ ಬ್ಲಾಕ್ 3 ಮತ್ತು 4ರಲ್ಲಿ ನಾವು ಈಗಾಗಲೇ ಗದ್ಯ ಸಂಪದವನ್ನು ನಮಗೆ ಎಷ್ಟು ಬೇಕು ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಎಲ್ಲ ಪ್ರಶ್ನೆಗಳನ್ನು ನೋಡಿಕೊಂಡಿದ್ದೇವೆ. ಇವತ್ತು ಬ್ಲಾಕ್ 4ರಲ್ಲಿ ವಿಮರ್ಶೆಯನ್ನು ನೋಡ್ಕೊಳ್ಳುವ. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ. ಶ್ರೀಕಂಠಯ್ಯನವರು, ತಿ.ನಂ. ಶ್ರೀಕಂಠಯ್ಯನವರು ಬರೆದಿರುವಂಥದ್ದು ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ. ಅದನ್ನು ಇವತ್ತು ನೋಡ್ಕೊಳ್ಳುವ. ಎರಡು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ 10-10 ಮಾರ್ಕಿಗೆ ಬಂದಿರುವಂತಹ ಒಂದು ಪ್ರಶ್ನೆ ಇದು. ಜನ್ನನ ಕಾವ್ಯಗಳಲ್ಲಿ ಪ್ರಣಯ ಎಂಬುವಂಥ ಒಂದು ಪ್ರಣಯಕ್ಕೆ ಸಂಬಂಧಪಟ್ಟದ್ದು, ಅಂದರೆ ಪ್ರೀತಿಗೆ ಸಂಬಂಧಪಟ್ಟ ವಿಷಯಗಳನ್ನು ಇಲ್ಲಿ ಕವಿಯು, ಲೇಖಕರು ತಿಳಿಸ್ತಾರೆ. ಇಲ್ಲಿ ಲೇಖಕರು ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯನವರು. ಅವರು ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆಯನ್ನು ಎರಡು ಕಥೆಯನ್ನು ತಿಳಿಸ್ತಾರೆ. ಆ ಎರಡು ಕಥೆ ಏನಂದರೆ, ಒಂದು ಅಮೃತಮತಿ ಮತ್ತು ಅಷ್ಟವಂಕನ ಕತೆ. ಈಗಾಗಲೇ ನಿಮಗೆ ನಾನು ಭಾಗ 3ರಲ್ಲಿ ಗದ್ಯ ಸಂಪದದಲ್ಲಿ ನಾವು ಯಾವುದು ನಾವು ಭಾಗ 1ರಲ್ಲಿ ನಾವು ಅಮೃತಮತಿ ಪ್ರಸಂಗವನ್ನು ನೀವು ಕೇಳಿದಿರಲ್ವ. ಇದರಲ್ಲಿ ಕವಿ ಹೇಳ್ತಾನೆ, ಜನ್ನನ ಕಾವ್ಯಗಳಲ್ಲಿ ಎರಡು ಪ್ರಣಯ ಬರ್ತದೆ. ಒಂದು ಅಮೃತಮತಿ ಅಷ್ಟವಂಕನನ್ನು ಪ್ರೀತಿಸಿದಂತಹ ಕತೆ, ಅಮೃತಮತಿ ಮತ್ತು ಅಷ್ಟವಂಕನ ಪ್ರಣಯ ಅಂತ ಒಂದು. ಇನ್ನೊಂದು ಸುನಂದಾದೇವಿ ಮತ್ತು ಚಂಡಶಾಸನಸನ ಪ್ರಣಯ. ಅಲ್ಲಿ ಇವರು ಕೂಡ ರಾಜರೇ ಆಗಿದ್ದರು, ರಾಜ ಮತ್ತು ರಾಣಿ ಆಗಿರುವಂತಹ ಒಂದು ಕಥೆಯನ್ನು ಯಾವ ರೀತಿ ಒಂದು ಪ್ರೀತಿ ಪ್ರಣಯವನ್ನು ಅವರ ಕಥೆಯಲ್ಲಿ ತಿಳಿಸ್ತಾರೆ ಅಂತ ಹೇಳಿ ಎರಡು ಕಥೆಯನ್ನು ಕೂಡ ನೀವು ಬರಿಬೇಕಾಗ್ತದೆ. ಮೊದಲಿನ ಕತೆ ನಾನು ಸುಲಭದಲ್ಲಿ ಅರ್ಥವಾಗುವ ರೀತಿಯಲ್ಲಿ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ಅಮೃತಮತಿ ಅಷ್ಟವಂಕನ ಪ್ರಣಯ. ಇಲ್ಲಿ ಅಮೃತಮತಿ ಎನ್ನುವಳು ರಾಣಿಯಾಗಿರ್ತಾಳೆ, ಸುರಸುಂದರಿಯಾಗಿರ್ತಾಳೆ, ಹಾಗೆಯೇ ಗುಣವಂತೆ, ರೂಪವಂತೆ, ಧೈರ್ಯವಂತೆ ಕೂಡ. ಹಾಗೆಯೇ ಅವಳು ಮದುವೆಯಾದಂತಹ ರಾಜನು ಕೂಡ ರೂಪವಂತ, ಗುಣವಂತ, ವೀರ ಕೂಡ ಆಗಿದ್ದ. ಒಂದು ದಿವಸ ಅವರ ಅರಮನೆಯಲ್ಲಿ ಹೊರಗಿನಿಂದ ಒಂದು ಹಾಡು ಕೇಳಿಸ್ತದೆ. ತುಂಬ ಸುಂದರವಾಗಿ ಹಾಡಿದಂತಹ ಒಂದು ಹಾಡು ರಾಣಿ ಅಮೃತಮತಿಗೆ ಕೇಳಿಸ್ತದೆ. ಆ ಹಾಡಿಗೆ ರಾಣಿಯು ಮರುಳಾಗ್ತಾಳೆ. ಅವಳ ಮನಸ್ಸು ಆ ಹಾಡಿಗೆ ಸೋತು, ಆ ಹಾಡುವವನನ್ನು ನಾನು ಪ್ರೀತಿಸ್ತಾ ಇದ್ದೇನೆ, ಆ ಹಾಡುವವನು ನನಗೆ ಬೇಕು ಅಂತ ಸೇವಕಿಯಲ್ಲಿ ಕೇಳಿದಾಗ ಸೇವಕಿ ಅವು ಆ ಹಾಡನ್ನು ಹಾಡಿದವರು ಯಾರೆಂದು ನೋಡಿ ಬರುತ್ತೇನೆ ಎಂದು ಹೋಗ್ತಾಳೆ. ಸೇವಕಿ ನೋಡಿ ಬಂದು ಹೇಳ್ತಾಳೆ, ರಾಣಿ, ಆ ಹಾಡನ್ನು ಹಾಡಿದವರು ಮಾವುತನಾದಂತಹ ಅಷ್ಟವಕ್ರನಾಗಿದ್ದ ಅವನು ಸಂಪೂರ್ಣವಾಗಿ ಎಲ್ಲ ಕೂಡ ವಕ್ರವಾಗಿತ್ತು. ಕಣ್ಣು, ಕಿವಿ, ಮೂಗು ಎಲ್ಲ ಕೂಡ ವಕ್ರದಿಂದ ಕೂಡಿದಂತಹ ಒಬ್ಬ ಮಾವುತ ಹಾಡಿದಾನೆ ರಾಣಿ, ಅವನನ್ನು ನೀನು ಪ್ರೀತಿಸುವುದು ಸರಿಯಲ್ಲ ಎಂದು ಸೇವಕಿ ಹೇಳಿದರೂ ಕೂಡ ಅವಳು ಅದನ್ನೆಲ್ಲ ಕೇಳದೆ ಅವನ ಬಳಿ ಹೋಗ್ತಾಳೆ. ಅವನ ಬಳಿ ಹೋಗಿ ತನ್ನ ಪ್ರೀತಿಯನ್ನು ಹೇಳ್ತಾನೆ, ಅವನು ಕೂಡ ಪ್ರೀತಿಸ್ತಾನೆ. ಅದಾದ ನಂತರ ಪ್ರತಿ ದಿವಸ ಅವನಲ್ಲಿ ಹೋಗಿ ಅವಳು ಸೇರುವಂಥದ್ದು, ಪ್ರತಿ ರಾತ್ರಿ ಜೊತೆಗೆ ಇರ್ತಾಳೆ. ಯಾವಾಗ ತನ್ನ ರಾಜನಾದಂಥ ರಾಜನು ಯಶೋಧರ ರಾಜ, ಯಶೋಧರ ಅಮೃತಮತಿಯ ಗಂಡ ಯಶೋಧರ ರಾಜನನ್ನು ಅವನು ಮಲಗಿದ ನಂತರ ಅವನಿಗೆ ಯಾವುದೇ ರೀತಿ ಸುಳಿವಿಲ್ಲದ ರೀತಿಯಲ್ಲಿ ಅವಳು ಹೊರಟು ಹೋಗ್ತಾ ಇರ್ತಾಳೆ ಪ್ರತಿ ದಿವಸ. ಆದರೆ ಯಶೋಧರ ರಾಜನಿಗೆ ಕೆಲವೊಂದು ಸಂದೇಹ ಬಂದಾಗ ಒಂದು ದಿವಸ ಅದನ್ನು ಪರೀಕ್ಷಿಸಬೇಕು ಅಂತ ಅವನು ನಿದ್ದೆ ಮಾಡಿದ ರೀತಿಯಲ್ಲಿ ಆ್ಯಕ್ಟ್ ಮಾಡ್ತಾನೆ. ಅಮೃತಮತಿ ಯಾವಾಗ ಯಶೋಧರ ನಿದ್ದೆ ಮಾಡಿದಾನೆ ಅಂತ ಕಾದು ಕಾದು ನಂತರ ಸೀದಾ ಅವಳು ಅಷ್ಟವಕ್ರನನ್ನು ಭೇಟಿಯಾಗಲಿಕ್ಕೆ ಹೋಗ್ತಾಳೆ. ಅದ ನಂತರ ಹಿಂದೆಯೇ ಯಶೋಧರನು ಕೂಡ ಅಮೃತಮತಿ ಎಲ್ಲಿಗೆ ಹೋಗ್ತಾ ಇದ್ದಾಳೆ, ರಾಣಿ ಎಲ್ಲಿಗೆ ಹೋಗ್ತಾ ಇದ್ದಾಳೆ, ಯಾರನ್ನು ಭೇಟಿಯಾಗ್ತಾಳೆ ಅಂತ ನೋಡಬೇಕು ಅಂತ ಹೇಳಿ ಅವನು ಕೂಡ ಹಿಂದೆಯಿಂದ ಹೋಗ್ತಾನೆ. ಹೋದಂಥ ಸಂದರ್ಭದಲ್ಲಿ ರಾಣಿಯು ಅಷ್ಟವಂಕನನ್ನು ಭೇಟಿಯಾಗ್ತಾಳೆ. ಅಲ್ಲಿ ಅಷ್ಟವಂಕನು ತುಂಬ ಸಲುಗೆಯಿಂದ ಇರ್ತಾನೆ. ಎಷ್ಟೋ ಸಮಯದ ಪ್ರೀತಿ ಅವರದ್ದಾಗಿರ್ತದಲ್ವ, ಅವಾಗ ತುಂಬ ಸಲಿಗೆಯಿಂದ ಇದ್ದು ರಾಣಿಗೆ ಹೊಡಿತಾನೆ. ರಾಣಿಗೆ ಹೊಡೆದು ಹೇಳ್ತಾನೆ, ಯಾಕೆ ಇಷ್ಟೊಂದು ಲೇಟಾಗಿ ಯಾಕೆ ಬಂದೆ, ನಾನು ಕಾಯ್ತಾ ಇದ್ದೇನೆ ಅಂತ ನಿಂಗೆ ಗೊತ್ತಿಲ್ವಾ, ಇಷ್ಟು ಲೇಟಾಗಿ ಬಂದರೆ ಸರಿಯಾ ಅಂತ ಹೇಳಿ ಅವನು ಅವಳಿಗೆ ಹೊಡಿತಾನೆ. ಇದರಿಂದಾಗಿ ಅಮೃತಮತಿ ಹೇಳ್ತಾಳೆ, ನನ್ನ ಗಂಡ ಮಲಗಿದ ನಂತರ ನಾನು ಬರಬೇಕಷ್ಟೇ, ಅದಕ್ಕೋಸ್ಕರ ತಡವಾಯಿತು. ಆಗ ಅವನು ಹೇಳ್ತಾನೆ, ಹಾಗಾದರೆ ನಿನಗೆ ಅವನ ಮೇಲೆ ಪ್ರೀತಿ ಹೆಚ್ಚು ಅಲ್ವಾ ಅಂತ ಕೇಳಿದಾಗ ಅಮೃತಮತಿ ಹೇಳ್ತಾಳೆ, ಲೋಕದ ಜನರೆಲ್ಲರೂ, ಲೋಕದ ಗಂಡಸರೆಲ್ಲರೂ ನನ್ನ ಸಹೋದರರು ಅಂತ ಹೇಳ್ತಾಳೆ. ಇದನ್ನು ಕೇಳಿದಂಥ ಯಶೋಧರನಿಗೆ ತುಂಬ ದುಃಖ ಆಗ್ತದೆ. ತುಂಬ ದುಃಖ ಆಗಿ ಅವನು ಮನೆಗೆ ಬರ್ತಾನೆ. ಮನೆಗೆ ಬಂದು ನಂತರ ಮರುದಿವಸ ಒಂದು ಕೋಮಳೆಯಲ್ಲಿ ಅವಳಿಗೆ ಹೊಡಿತಾನೆ. ಕೋಮಳೆಯಲ್ಲಿ ಹೊಡೆದಾಗ ಅವಳು ತಲೆ ತಿರುಗಿ ಬೀಳ್ತಾಳೆ. ಆಗ ಯಶೋಧರನು ಹೇಳ್ತಾನೆ, ನನ್ನ ಒಂದು ತಾವರೆ ನಿನಗೆ ಈ ರೀತಿಯ ಒಂದು ಘಾಸಿ ಮಾಡಿದೆ ಅಂತಾದರೆ ಅವನು ನಿನ್ನೆ ಹೊಡೆದಿದ್ದಾನೆ, ಅದು ನಿನಗೆ ಏನು ತೊಂದರೆ ಆಗಲಿಲ್ವಾ ಅಂತ ಕೇಳ್ತಾನೆ. ಇದನ್ನು ತಿಳ್ಕೊಂಡಂತಹ ಅಮೃತಮತಿಗೆ ಅವಳು ಆ ರೀತಿಯಾಗಿ ಪ್ರೀತಿಸ್ತಾ ಇದ್ದಾಳೆ ಅಂತ ಅವನಿಗೆ ಗೊತ್ತಾಗಿದೆ ಅಂತ ಗೊತ್ತಾಗ್ತದೆ. ನಂತರ ಯಶೋಧರ ಏನು ಮಾಡ್ತಾನೆ, ಅಮೃತಮತಿ ಆಗ ಹೊಡೆದ ಇದರಲ್ಲಿ ಮೂರ್ಛೆ ಹೋಗಿ ಅಲ್ಲಿಯೇ ಸಾವನ್ನಪ್ಪುವಂತಹ ಒಂದು ವಿಷಯ ಬರ್ತದೆ. ನಂತರ ಯಶೋಧರ ರಾಜ ಏನು ಮಾಡ್ತಾನೆ, ತನ್ನ ತಾಯಿಗೆ ಈ ವಿಷಯವನ್ನು ತಿಳಿಸ್ತಾನೆ. ಆದರೆ ನೇರವಾಗಿ ತಿಳಿಸುವುದಿಲ್ಲ, ಅವನು ಒಗಟಾಗಿ ತಿಳಿಸ್ತಾನೆ. ಅಮ್ಮ, ಒಂದು ಚಿನ್ನದ ತಾವರೆ, ಚಿನ್ನದ ಒಂದು ಕೊಳದಲ್ಲಿ ಹಂಸ ಇತ್ತು. ಚಿನ್ನದ ಕೊಳದಲ್ಲಿ ಹಂಸ ಹೋಗ್ತಾ ಇತ್ತು. ಆ ಹಂಸ ಈಗ ಏನಾಗಿದೆ, ಆ ಹಂಸ ಈಗ ಎಲ್ಲಿದೆ ಗೊತ್ತಾ ನಿನಗೆ? ಅದು ಕೊಳೆತಂತಹ ತಾವರೆಯ ಕೊಳದಲ್ಲಿದೆ ಅಮ್ಮ, ಕೊಳೆತಂತಹ ತಾವರೆಯ ಕೆರೆಯಲ್ಲಿದೆ. ಏನು ಮಾಡೋದು ಅಂತ ಕೇಳಿದಾಗ ಅಮ್ಮ, ಯಶೋಧರ ರಾಜನ ಅಮ್ಮ ಹೇಳ್ತಾನೆ, ಇದಕ್ಕೆ ಒಂದು ನಾವು ಏನು ಮಾಡಬೇಕು ಅಂದರೆ ಒಂದು ಬಲಿಯನ್ನು ಕೊಡಬೇಕು. ಆಗ ಯಶೋಧರ ಹೇಳ್ತಾನೆ, ಯಾವ ರೀತಿ ಬಲಿ ಕೊಡುವುದು ಅಂತ ಕೇಳಿದಾಗ, ಹಿಟ್ಟಿನಿಂದ ಒಂದು ಕೋಳಿಯನ್ನು ಮಾಡು, ನಂತರ ಅದನ್ನು ಬಲಿ ಕೊಡುವಂಥದ್ದು. ಅದೇ ರೀತಿ ರಾಜ ಹಿಟ್ಟಿನಿಂದ ಕೋಳಿ ಮಾಡ್ತಾನೆ. ಕೋಳಿಯ ಒಳಗೆ ಒಂದು ಬೆಂತರ ಬಂದು ಸೇರಿಕೊಂಡಿರ್ತದೆ. ಬೆಂತರ ಅಂದರೆ ಪಿಶಾಚಿ, ಪಿಶಾಚಿ ಸೇರಿಕೊಂಡಿರ್ತದೆ. ಅವನು ಬಲಿ ಕೊಡುವ ಸಂದರ್ಭದಲ್ಲಿ ಆ ಪಿಶಾಚಿಯು ಚೀರಿಕೊಂಡು ಬೊಬ್ಬೆ ಹಾಕಿ ಓಡ್ತದೆ. ಇದರಿಂದಾಗಿ ಮನಸ್ಸಿಗೆ ಘಾಸಿಯಾದಂತಹ ಒಂದು ಯಶೋಧರನು ಮನಸ್ಸಿಗೆ ತುಂಬ ನೋವಾಗ್ತದೆ ಅವನಿಗೆ. ನಾನು ಹಿಂಸೆ ಮಾಡಿದೆ, ನಾನು ಜೀವವನ್ನು ಕೊಂದೆ ಎನ್ನುವ ಒಂದು ಪಶ್ಚಾತ್ತಾಪದಿಂದ ಅವನು ಎಲ್ಲವನ್ನು ಬಿಟ್ಟು ಹೊರಡುವಂಥದ್ದು, ರಾಜ್ಯವನ್ನೇ ಬಿಟ್ಟು ಹೊರಟು ಹೋಗ್ತಾನೆ. ಇದು ಅಮೃತಮತಿ ಮತ್ತು ಅಷ್ಟವಂಕನ ಪ್ರಣಯದ ಪ್ರಸಂಗ ಆಗ್ತದೆ. ಮತ್ತೊಂದು ಕಥೆ ಏನಂದರೆ ಸುನಂದಾದೇವಿ ಮತ್ತು ಚಂಡಶಾಸನಸ ಕತೆ. ಸುನಂದಾದೇವಿ ಮತ್ತು ಚಂಡಶಾಸನ ಕತೆ ಕೂಡ ಒಂದು ಪ್ರಣಯ. ಇಲ್ಲಿ ಸುನಂದಾದೇವಿಯು ವೃಷಸೇನ ಎಂಬ ರಾಜನ ಹೆಂಡತಿ. ವೃಷಸೇನ ಅಂತ ಒಬ್ಬ ರಾಜ ಇರ್ತಾನೆ. ವೃಷಸೇನ ಅಲ್ಲ, ವಸುಸೇನ, ಸಾರಿ, ವಸುಸೇನ ಎನ್ನುವಂಥ ರಾಜನ ಹೆಂಡತಿಯಾಗಿರ್ತಾನೆ. ಈ ವಸುಸೇನನಿಗೆ ಐವರು ಹೆಂಡತಿಯರಿದ್ದರು, 5 ಜನ ಹೆಂಡತಿಯರು. ನೋಡಿ, ಇಲ್ಲಿ ಒಂದು ಕತೆ ನಿಮಗೆ ಸಿಗ್ತದೆ ಅದರದ್ದು. ವಸುಸೇನ ರಾಜ, ಅವನ ಹೆಂಡತಿ, 5 ಜನ ಹೆಂಡತಿಯಲ್ಲಿ ಸುನಂದಾದೇವಿ ಎನ್ನುವಳು ತುಂಬ ಅಚ್ಚುಮೆಚ್ಚಿನ ದೇವಿ, ಅವನ ರಾಣಿಯಾಗಿರ್ತಾಳೆ. 5 ಜನ ಹೆಂಡತಿಯರು, ಸುನಂದಾದೇವಿಯು ತುಂಬ ಅಚ್ಚುಮೆಚ್ಚಿನ ರಾಣಿಯಾಗಿರ್ತಾಳೆ, ತುಂಬ ಒಬ್ಬಳು ಅಪ್ಸರೆಯಾಗಿರುವಂಥವಳು. ಒಂದು ದಿವಸ ವಸುಸೇನನ ಗೆಳೆಯ ಚಂಡಶಾಸನಸ, ಇಲ್ಲಿ ಸುನಂದಾದೇವಿಯ ಪ್ರೀತಿಸುವವನು ಚಂಡಶಾಸನಸ. ಈ ಚಂಡಶಾಸನ ವಸುಸೇನ ರಾಜ ಇದ್ದಾನಲ್ಲ, ಅವನ ಗೆಳೆಯ. ಅವನು ಒಂದು ದಿವಸ ಅರಮನೆಗೆ ಬರ್ತಾನೆ. ವಸುಸೇನನ ಗೆಳೆಯ ಅಲ್ವಾ, ಚಿಕ್ಕದಿನಲ್ಲೆಲ್ಲ ಒಟ್ಟಿಗೆ ಆಟ ಆಡಿರ್ತಾರೆ. ಅವನು ಊಟಕ್ಕೆಂದು ಅವರ ಅರಮನೆಗೆ ಬರ್ತಾನೆ. ಊಟ ಮಾಡಿದಾಗ ಅವನಿಗೆ ರಾಣಿಯು ಬಡಿಸ್ತಾಳೆ. ರಾಣಿ ಬಡಿಸಿದಾಗ ಆ ಒಂದು ರೂಪವನ್ನು ನೋಡಿ ಅವನು ಮರಳಾಗ್ತಾನೆ. ಸುನಂದಾದೇವಿಯ ರೂಪವನ್ನು ಕಂಡು ಮರಳಾಗ್ತಾನೆ. ತನ್ನ ಗೆಳೆಯನ ಹೆಂಡತಿ ಎಂದು ಗೊತ್ತಿದ್ರೂ ಕೂಡ ಅವನು ತನ್ನ ಪ್ರೀತಿಯನ್ನು, ಅಂದರೆ ಇಲ್ಲಿ ಪ್ರೀತಿ ಎಂಬುದು ಕುರುಡು ಮಾಯೆ ಅಂತ ಹೇಳ್ಬೋದು. ತನ್ನ ಗೆಳೆಯನ ಹೆಂಡತಿ ಅಂತ ಗೊತ್ತಿದ್ದರೂ ಕೂಡ ಅವನು ಪ್ರೀತಿ ಮಾಡ್ತಾನೆ. ತನಗೆ ಅವಳು ಸಿಗಬೇಕು ಎಂಬುವಂಥ ಹಠ ಅವನು ಹಿಡಿತಾನೆ. ಇದರಿಂದಾಗಿ ಏನು ಮಾಡ್ತಾನೆ, ಒಂದು ದಿವಸ ಸುನಂದಾ ದೇವಿಯು ವಾಕಿಂಗ್ ಹೋಗುವಂಥ ಸಂದರ್ಭದಲ್ಲಿ, ಅಂದರೆ ಅಲ್ಲೆಲ್ಲ ಹೊರಗೆ ಹೋಗುವಂಥ ಒಂದು ಸಂದರ್ಭದಲ್ಲಿ ಚಂಡಶಾಸನ ಸಹ ಏನು ಮಾಡ್ತಾನೆ, ಸುನಂದಾ ದೇವಿಯನ್ನು ಅಪಹರಣ ಮಾಡ್ತಾನೆ. ಅಂದರೆ ಕಿಡ್ನಾಪ್ ಮಾಡುವಂಥದ್ದು, ಅಪಹರಣ ಮಾಡುವಂಥದ್ದು. ಅಪಹರಣ ಮಾಡಿ ಸುನಂದಾ ದೇವಿಯನ್ನು ತನ್ನ ಅರಮನೆಗೆ ಕರೆದುಕೊಂಡು ಹೋಗ್ತಾನೆ. ಹಾಗೆಯೇ ಅರಮನೆಯಲ್ಲಿ ಅವನು ಹೇಳ್ತಾನೆ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೇನೆ, ನೀನು ಕೂಡ ನನ್ನನ್ನು ಪ್ರೀತಿಸಬೇಕು. ಆದರೆ ಸುನಂದಾ ದೇವಿ ಯಾವತ್ತೂ ಕೂಡ ಹೇಳ್ತಾಳೆ, ನಾನು ನಿನ್ನನ್ನು ಆ ದೃಷ್ಟಿಯಿಂದ ಯಾವತ್ತೂ ನೋಡಲಿಲ್ಲ, ನನ್ನ ರಾಜನ ಒಂದು ನಿನ್ನ ಗೆಳೆತನದಿಂದ ನಾನು ನೋಡಿದ್ದೇನೆ ಅಷ್ಟೇ ಹೊರತು ನಾನು ನಿನ್ನನ್ನು ಆ ರೀತಿ ನೋಡಲಿಲ್ಲ. ನಿನ್ನನ್ನು ಪ್ರೀತಿಸಲಿಕ್ಕೆ ಎಂದೂ ಸಾಧ್ಯ ಇಲ್ಲ. ನನ್ನ ಸಂಪೂರ್ಣ ಪ್ರೀತಿ ರಾಜನಾದಂಥ ವಸುಶೇನನಿಗೆ ಮಾತ್ರ ಅಂತ ಅವಳು ಹೇಳ್ತಾಳೆ. ಆದರೆ ಚಂಡ ಶಾಸನ ಏನೆಲ್ಲ ಕಸರತ್ತು ಮಾಡ್ತಾನೆ, ಬೇರೆ ಬೇರೆ ರೀತಿಯಲ್ಲಿ ಮನವೊಲಿಸಲಿಕ್ಕೆ ನೋಡ್ತಾನೆ. ಆದರೂ ಕೂಡ ಸುನಂದಾದೇವಿಯು ಅವಳ ಮನ ಪರಿವರ್ತನೆ ಆಗುವುದಿಲ್ಲ. ಆಗ ಚಂಡಶಾಸನ ಯೋಚನೆ ಮಾಡ್ತಾನೆ, ರಾಜ ವಸುಶೇನ ಅವನು ಸತ್ತಿದ್ದಾನೆ ಅಂತ ಹೇಳಿದರೆ ಇವಳು ನನ್ನ ಪರವಾಗಿ ಬರುವಳು, ಅವನು ಸತ್ತ ಮೇಲೆ ನನ್ನ ಜೊತೆಗೆ ಇವಳು ಬರುವಳು ಎಂಬ ಒಂದು ತಪ್ಪು ಕಲ್ಪನೆಯಿಂದ ವಸುಸೇನನು ಯುದ್ಧದಲ್ಲಿ ಮಡಿದನು ಅಂತ ಹೇಳಿ ಯಾವುದೋ ಒಂದು ರುಂಡವನ್ನು ತಂದು ತೋರಿಸ್ತಾನೆ. ಇದರಿಂದಾಗಿ ಸುನಂದದೇವಿ ಯಾವುದೇ ಮಾತನಾಡದೆ ಅಲ್ಲಿ ಅವಳ ಪ್ರಾಣ ಪಕ್ಷಿ ಹಾರಿ ಹೋಗ್ತದೆ. ಇದನ್ನು ಕಂಡು ಚಂಡಶಾಸನಿಗೆ ತುಂಬ ದುಃಖ ಆಗ್ತದೆ. ಹಾಗೆ ಆ ಒಂದು ದುಃಖ ಸಾಗರದಲ್ಲಿ ಮುಳುಗ್ತಾನೆ. ಅವನಿಗೆ ಆ ಒಂದು ಅರಿವೇ ಇಲ್ಲ, ಈ ರೀತಿಯ ಒಂದು ಸಾವು ಬರ್ಬೋದು, ಅವಳು ಬಿಟ್ಟು ಹೋಗುವಳು ಎಂಬ ಒಂದು ಇದೇ ಇಲ್ಲ. ಅವನು ಶಪಥ ಮಾಡ್ತಾನೆ, ಯಾವತ್ತಿದ್ರೂ ನಿತ್ಯ ಸಂಘವು ನನಗೆ ಇನ್ನು ಜನ್ಮ ಜನ್ಮಾಂತರಲ್ಲಿ ನೀನು ನನಗೆ ಸಿಗಬೇಕು ಅಂತ ಹೇಳಿ ಚಿತೆಗೆ ಅವನು ಹಾರಿ ಪ್ರಾಣವನ್ನು ಕಳ್ಕೊಳ್ಳುವಂಥದ್ದು. ಇದೆರಡು ಒಂದು ಪ್ರೀತಿ ಇದೆಯಲ್ಲ, ಈ ಎರಡು ಒಂದು ಪ್ರೀತಿ, ಅಮೃತಮತಿ ಮತ್ತು ಅಷ್ಟವಂಕನ ಕತೆ ಪ್ರಣಯ ಮತ್ತು ಸುನಂದಾದೇವಿ ಮತ್ತು ಚಂಡಶಾಸನ ಸಹ ಈ ಒಂದು ಎರಡು ಕಥೆಯು ಈ ಜನ್ನನ ಕಾವ್ಯದಲ್ಲಿ ಒಂದು ಪ್ರಣಯ ಬಗ್ಗೆ ಯಾವ ರೀತಿ ಇದೆ ಅಂತ ಹೇಳುವುದನ್ನು ಕಾಣ್ಬೋದಾಗಿದೆ. ಅಂದರೆ ಪ್ರೀತಿ ಎನ್ನುವಂಥದ್ದು ಮಾಯೆ, ಅದು ಕುರುಡು. ಯಾರನ್ನು ಕೂಡ ಅದು ಆ ಒಂದು ಪ್ರೀತಿ ಮಾಡುವಂಥ ಸಂದರ್ಭದಲ್ಲಿ ಅದೆಲ್ಲ ಯಾವುದು ಕೂಡ ಗೊತ್ತಾಗೋದಿಲ್ಲ. ಇಲ್ಲಿ ರಾಜನ ಗೆಳೆಯ ಪ್ರೀತಿಸುವಂಥದ್ದು, ಗೆಳೆಯನಿಗೆ ತನ್ನ ಗೆಳೆಯನ ಹೆಂಡತಿಯನ್ನು ಪ್ರೀತಿಸುವಂಥದ್ದು, ಹಾಗೆ ಒಬ್ಬ ರಾಣಿಯು ಮಾವುತನನ್ನು ಪ್ರೀತಿಸುವಂಥದ್ದು, ಇದೆಲ್ಲ ಒಂದು ದೈವ ಒಂದು ಲಿಖಿತ ಅಥವಾ ಕಾಲವೇ ಉತ್ತರ ಕೊಡ್ತದೆ ಅಂತ ಹೇಳುವಂಥ ರೀತಿಯಲ್ಲಿ ಕಾಣ್ಬೋದಾಗಿದೆ. ತಾನೊಂದು ಬಗೆದರೆ ದೈವ ಒಂದು ಬಗೆದಂತೆ ಅಂತ ನಾವೆಲ್ಲ ಹೇಳುವುದನ್ನು ಕೇಳಿರ್ಬೋದು. ಅದೇ ರೀತಿ ಈ ಎರಡು ಪ್ರಣಯ ಕೂಡ ಅದೇ ರೀತಿ ಆಗಿರೋದನ್ನು ಕಾಣಬಹುದು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.